ಜಮೀರ್ ಅಹಮದ್ ನೀನ್ ನಕಲಿ ಆತ್ಮಾಹುತಿ ಬಾಂಬರ್ನ ನಾನು ಕಟ್ಕೊಂಡು ಹೋಗ್ತೀನಿ. ಮೋದಿ ಅಮಿತ್ ಶಾ ಪರ್ಮಿಷನ್ ಕೊಡ್ಲಿ.
ಜಮೀರ್ ಅಹಮದ್ ನಾವು ಯುದ್ಧಕ್ಕೆ ಹೋಗ್ತೀನಿ ಸರ್, ಅಮಿತ್ ಶಾ ಪ- ಪ್ರಧಾನಿ ಏನಾದ್ರು ಕೊಟ್ಟಂತ
ಜಮೀರ್ ಅಹಮದ್ ನೀನ್ ನಕಲಿ. ನಾನು ಕೇಳಕ್ಕೆ ಇಚ್ಛೆ ಪಡ್ತೀನಿ. ಹಿಂದೆ ಡಿ ಜಿ ಹಳ್ಳಿ ಕೆ ಜಿ ಹಳ್ಳಿ ಘಟನೆ ನೀನೇ ಕಾರಣ. ಇವತ್ತು ಕರ್ನಾಟಕದಲ್ಲಿ ಕೋಮುಗಲಭೆಗಳು ಪ್ರಚೋದನೆಗಳು ನೀನೇ ಕಾರಣ. ಬೂಟಾಟಿಕೆಗೋಸ್ಕರ ಪ್ರಚೋದನೆ ಹಲ್ಲು ಇನ್ನು ಹಲ್ ಕಡ್ದು ಅಯ್ಯೋ ನೀನ್ ಬಿಟ್ಬಿಡಪ್ಪ ಸಾಕಿ ದೊಂಬರಾಟನ ಜಮೀರ್. ಎಲ್ಲ ನೋಡ್ಬಿಡ್ತಾರೆ. ಕೋಮು ಗಲಭೆ ಸೃಷ್ಟಿ ಮಾಡೋದು ನೀನೇ ಪುಣ್ಯಾತ್ಮ. ಅಲ್ಲೇನು ಆತ್ಮಹತ್ಯೆ ಆತ್ಮಾಹುತಿ ಬಾಂಬರ್ನ ನಾನು ಕಟ್ಕೊಂಡು ಹೋಗ್ತೀನಿ.
ಸರ್ ಈಗ.
ಮೋದಿ ಅಮಿತ್ ಶಾ ಪರ್ಮಿಷನ್ ಕೊಡ್ಲಿ. ಎಷ್ಟು ಪ್ರಚಾರಕ್ಕೋಸ್ಕರ ಈ ರೀತಿ ನಾಟಕೀಯ ಹೇಳಿಕೆ ಜನ ಒಪ್ಪಲ್ಲ. ನೀನು ಮೊದಲು ಪ್ರಚೋದನೆ ಮಾತು ಭಾಷಣಗಳು ಬಿಡು, ಈ ರಾಜ್ಯ ನೆಮ್ಮದಿಯಾಗಿರುತ್ತೆ ಅಂತ ಇಚ್ಛೆ ಪಡ್ತೀನಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.